ಒಂದು ಚರ್ಚೆ ಆಗ್ತಾ ಇದೆ, darshan ಅವರು ನಿನ್ನೆ ಇವರ ಪರವಾಗಿ ಪ್ರಚಾರ ಹೋಗಿರೋದು, ಅಮ್ಮ ಹೇಳಿದಾಗ ಕೇಳ್ತೇನೆ ಎಂದಿದ್ರು, ನೀವೇ ಕಳಿಸಿದ್ರ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ನೋಡಿ, ಇದೆ ನನಗೆ ಸೆನ್ಸು ಲಾಜಿಕ್ಕು ಎರಡೂ ಮಿಸ್ ಆಗೋ ಒಂದು ಮಾತು ಅಂದರೆ ಇದೆ ನನ್ನ ಪ್ರಕಾರ. darshan ಅವರನ್ನ ನಾನು ಬೇರೆ ಪಕ್ಷಕ್ಕೆ ಪ್ರಚಾರಕ್ಕೆ ಹೋಗು ಹೋಗಬೇಡಿ ಅಂತ ನಾನು ಯಾವತ್ತೂ ಹೇಳಲ್ಲ. ನಾನು ನಿಂತಿದ್ರೆ ಖಂಡಿತ ನನ್ನ ಜೊತೆಲಿ ನನ್ನ ಪರವಾಗಿ ಅವ್ರು ಬರ್ತಾ ಇರೋರು. ಉಳಿದಿದ್ದು ಬಿಟ್ಟರೆ ನಾವು ಯಾವತ್ತೂ ರಾಜಕೀಯವಾಗಿ ಬೇರೆ ಬೇರೆಯವ್ರ ಬಗ್ಗೆ, ಬೇರೆ ವಿಚಾರಗಳ ಬಗ್ಗೆ ನಾವು ಡಿಸ್ಕಸ್ ಮಾಡೋದು ಇಲ್ಲ. ನಾವೇನು ಪ್ರತಿದಿನ ಫೋನ್ ಎತ್ತಿ ಎಲ್ಲಿಗೆ ಹೋಗ್ತಿದ್ಯಾ, ಯಾರ ಪರ ಹೋಗ್ತಿದ್ಯಾ ಅಂತ ಕೇಳೋ ಒಂದು ಅಭ್ಯಾಸನೂ ಇಲ್ಲ. ಅದು ಅವರ ಇಚ್ಛೆಗೆ ಬಿಟ್ಟಿದ್ದು. ನಾನ್ಯಾರು ಆ ಥರ ಹೋಗು ಹೋಗಬೇಡ ಅಂತ ಹೇಳೋಕ್ಕೆ. ಅವ್ರು ಮೊದಲಿಂದಲೂ ಲಾಸ್ಟ್ ಅಸೆಂಬ್ಲಿ ಚುನಾವಣೆಯಲ್ಲೂ ಮಂಡ್ಯದಲ್ಲೇನೆ ಅವ್ರು ಮದ್ದೂರಲ್ಲಿ congress ಪರ ಮಾಡಿದ್ರು, ಶ್ರೀರಂಗಪಟ್ಟಣದಲ್ಲಿ BJP ಪರ ಮಾಡಿದ್ರು, ಪಾಂಡವಪುರದಲ್ಲಿ darshan ಪುಟ್ಟಣ್ಣಯ್ಯ ಪರ ಮಾಡಿದ್ರು. ಹಾಗಾಗಿ ಅವ್ರಿಗೆ ಮೊದಲಿಂದ ಹೇಳ್ಕೊಂಡು ಬಂದಿರೋದು, ನಾನು ಪಕ್ಷ ಮುಖ್ಯ ಅಲ್ಲ, ನನಗೆ ಆ ವ್ಯಕ್ತಿ ನನಗೆ ಗೊತ್ತಿದ್ದರೆ ಅವ್ರಿಗೆ ನನಗಿಷ್ಟ ಆದರೆ ನಾನು ಹೋಗ್ತೀನಿ ಅಂತ. ನನಗೆ ಆ ರೀತಿ ಅದು ಕಳಿಸೋದಾದರೆ ನಾನ್ಯಾಕೆ BJP ಸೇರಬೇಕು? ನಾನೇ ಡೈರೆಕ್ಟು ಸಪೋರ್ಟ್ ಮಾಡ್ಬೋದಲ್ಲ, ನಾನು ಪಕ್ಷೇತರ. ನನಗೆ ಯಾರು ಏನು ಫೋರ್ಸ್ ಮಾಡೋಕ್ಕೂ ಆಗಲ್ಲ ಅಥವಾ ಪ್ರೆಷರ್ ಮಾಡೋಕ್ಕೂ ಆಗಲ್ಲ, ಈ ಪಕ್ಷಕ್ಕೆ ಸೇರು ಆ ಪಕ್ಷಕ್ಕೆ ಬೇಡ ಅಂತ. ನನ್ನ ಇಚ್ಛೆಯಿಂದ ನಾನು BJPಗೆ ಬಂದಿದ್ದೀನಿ. ಹಾಗಾಗಿ ಬೇರೆ ಪಕ್ಷಕ್ಕೆ ಹೋಗಿ ನೀನು ಸಪೋರ್ಟ್ ಮಾಡು ಅಂತ ಹೇಳೋ ಪ್ರಶ್ನೆನೇ ಬರಲ್ಲ.
ನೀವು ಮಂಡ್ಯದಲ್ಲಿ ಪ್ರಚಾರಕ್ಕೆ ಭಾಗವಹಿಸಿಲ್ಲ ಅನ್ನೋದು ಒಂದು ಇದಿದೆ, ಅಭಿಪ್ರಾಯ ಇದೆ.
ಅಲ್ಲ, ನನಗೆ ಪಕ್ಷ ಯಾವ ರೀತಿ ಅವರು ಡಿಸೈಡ್ ಮಾಡ್ತಾರೆ, ಎಲ್ಲೆಲ್ಲಿಗೆ ನನ್ನ ಅಗತ್ಯ ಇದೆ ಅಂತ ಅವ್ರು ಅಂದ್ಕೊಳ್ತಾರೋ ಆ ರೀತಿ ನಾನು ಹೋಗ್ತಾ ಇದ್ದೇನೆ. ಬಿಟ್ಟರೆ ನನ್ನಾಗೆ ನಾನು ಹೋಗು ಬೇಡ ಅಂತ ಖಂಡಿತ.
ಪಕ್ಷ ಹೇಳಿದ್ರೆ ಮಂಡ್ಯದಲ್ಲಿ ತಾವು ಪ್ರಚಾರಕ್ಕೆ ಹೋಗ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.